Akashvani Kalaburagi. ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ.
ಇಂದಿನ ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮದಲ್ಲಿ
ಶ್ರೀನಿವಾಸ್ ಸಿರನೂರಕರ್ ಅವರ ದಾಸ ಸಾಹಿತ್ಯದ ಆಧುನಿಕ ಆಯಾಮಗಳು, ವಿದ್ಯಾಕುಮಾರ್ ಎಂ ಬಡಿಗೇರವರ ಕವನ ಸಂಕಲನ ಸುಧಾರಸಧಾರೆ, ಈ ಪುಸ್ತಕಗಳನ್ನು ಪರಿಚಯಿಸುವವರು ಡಾ ಮಮತಾ ಬಿ. ನಾಟೀಕರ್.
ದಾಸ ಸಾಹಿತ್ಯದ ಆಧುನಿಕ ಆಯಾಮಗಳು ಎಂಬ ಪುಸ್ತಕವನ್ನು ಶ್ರೀನಿವಾಸ್ ಸಿರನೂರಕರ್ ಅವರು ಬರೆದಿದ್ದಾರೆ. ಈ ಪುಸ್ತಕದ ಪ್ರಕಾಶಕರು ಶ್ರೀ ವಿಜಯ ಪ್ರಕಾಶನ Kalaburagi. ಇದು ನೂರ ಹತ್ತೊಂಬತ್ತು ಪುಟಗಳನ್ನು ಹೊಂದಿದ್ದು ಇದರ ಬೆಲೆ ನೂರ ಎಪ್ಪತ್ತೈದು ರೂಪಾಯಿ. ಶ್ರೀ ಶ್ರೀನಿವಾಸ್ ಸಿರನೂರಕರ್ ಅವರು ಮೂವತ್ತಾರು ವರ್ಷಗಳ ಕಾಲ ಪತ್ರಕರ್ತರಾಗಿ ನಾಡಿನ ವಿವಿಧ ದಿನಪತ್ರಿಕೆಗಳಲ್ಲಿ ಸೇವೆ ಸಲ್ಲಿಸಿದ ಪ್ರತಿಭಾವಂತ ಬರಹಗಾರರು. ನಿವೃತ್ತಿಯ ನಂತರ ಪೂರ್ಣ ಪ್ರಮಾಣದಲ್ಲಿ ಅಧ್ಯಯನ, ಸಂಶೋಧನೆ, ಪ್ರವಾಸ, ಬರವಣಿಗೆ, ಉಪನ್ಯಾಸ ಹಾಗೂ ಪ್ರಕಾಶನ ಕಾರ್ಯದಲ್ಲಿ ತೊಡಗಿಸಿಕೊಂಡಿದ್ದಾರೆ. ಸಿರನೂರಕರ್ ಅವರು ಪ್ರತಿ ವಾರ ವಾರಪತ್ರಿಕೆಗೆ, ರಾಷ್ಟ್ರ ರಾಜಕೀಯ ಹಾಗೂ ದಿನಪತ್ರಿಕೆಗೆ ಅನಾವರಣ ಎಂಬ ಅಂಕಣ ಬರೆಯುತ್ತಾರೆ. ಶ್ರೀ ಶ್ರೀನಿವಾಸ್ ಸಿರನೂರಕರ್ ಅವರು ನಾಡಿನ ಹಿರಿಯ ಪತ್ರಕರ್ತರಾಗಿ ಪರಿಸರ ಕಾಳಜಿ, ಮಾನವ ಹಕ್ಕು, ಮೂಲಭೂತ ಸೌಕರ್ಯಗಳಾದ ಆರೋಗ್ಯ, ಕುಡಿಯುವ ನೀರು, ರಸ್ತೆ ಅಭಿವೃದ್ಧಿ ಇತ್ಯಾದಿ ವಿಷಯಗಳ ಕುರಿತು ನಿರಂತರವಾಗಿ ವಿಶೇಷ ಸುದ್ದಿಗಳನ್ನು, ವರದಿಗಳನ್ನು ಬರೆದು ಕಾಲಕಾಲಕ್ಕೆ ಸರ್ಕಾರದ ಹಾಗೂ ಆಡಳಿತಾಂಗದ ಗಮನ ಸೆಳೆದಿದ್ದಾರೆ. ಸಿರನೂರಕರ್ ಅವರ ಸಾಧನೆಯನ್ನು ಪರಿಗಣಿಸಿ ಅನೇಕ ಸನ್ಮಾನ, ಪ್ರಶಸ್ತಿ ಪುರಸ್ಕಾರಗಳು ಅರಸಿ ಬಂದಿವೆ. ಗುಲ್ಬರ್ಗಾ ವಿಶ್ವವಿದ್ಯಾಲಯದಿಂದ ಗೌರವ ಡಾಕ್ಟರೇಟ್, ಕರ್ನಾಟಕ ಸರ್ಕಾರದ ಪರಿಸರ ಪತ್ರಿಕೋದ್ಯಮ ಪ್ರಶಸ್ತಿ, ಕರ್ನಾಟಕ ಮಾಧ್ಯಮ ಅಕಾಡೆಮಿಯ ಗೌರವ ಪ್ರಶಸ್ತಿ, ಕರ್ನಾಟಕ ಸಾಹಿತ್ಯ ಅಕಾಡೆಮಿಯ ದತ್ತಿ ಪ್ರಶಸ್ತಿ, ಕರ್ನಾಟಕ ಮೆಡಿಕಲ್ ಕೌನ್ಸಿಲ್ ಪ್ರಶಸ್ತಿ, ಅಮ್ಮ ಪ್ರಶಸ್ತಿ, ಸಾಹಿತ್ಯ ಸಾರಥಿ ಪ್ರಶಸ್ತಿ, ಅಕ್ಷರಲೋಕದ ನಕ್ಷತ್ರ ಪ್ರಶಸ್ತಿ, ಡಿವಿಜಿ ಪ್ರಶಸ್ತಿ, ಚೈತನ್ಯ ಶ್ರೀ ಪ್ರಶಸ್ತಿ, ಕಲ್ಯಾಣ ಕರ್ನಾಟಕ ಗೌರವ ಪ್ರಶಸ್ತಿ ಮೊದಲಾದವು ದೊರೆತಿವೆ. ಪತ್ರಿಕಾ ಬರಹವೇ ಇರಲಿ, ಸಾಹಿತ್ಯ ಕೃತಿಯೇ ಇರಲಿ, ಸಿರನೂರಕರ್ ಅವರ ಬರಹಗಳಲ್ಲಿ ವಸ್ತು, ಶೈಲಿ, ನಿರೂಪಣಾ ವಿಧಾನ ವೈಶಿಷ್ಟ್ಯಮಯವಾಗಿರುತ್ತದೆ. ಪತ್ರಿಕೋದ್ಯಮ ಕ್ಷೇತ್ರಕ್ಕೆ ನ್ಯಾಯ ಒದಗಿಸಿರುವಂತೆ ಸಾಹಿತ್ಯ ಕ್ಷೇತ್ರಕ್ಕೂ ನ್ಯಾಯ ಒದಗಿಸುತ್ತಿರುವ ಶ್ರೀನಿವಾಸ್ ರವರು ಇಂಗ್ಲಿಷ್ ಮತ್ತು ಕನ್ನಡ ಎರಡು ಭಾಷೆಗಳ ಮೇಲೂ ಪ್ರಭುತ್ವ ಹೊಂದಿರುವುದು ಅವರ ಬರಹಕ್ಕೆ ಬಲ ನೀಡಿದೆ ಎಂಬುದರಲ್ಲಿ ಎರಡು ಮಾತಿಲ್ಲ. ಸದವಕಾಶಗಳು ಎಲ್ಲಿಂದಲೋ ತಾವಾಗಿಯೇ ಬರುವುದಿಲ್ಲ, ಅವು ಸದಾ ಇರುತ್ತವೆ. ಸದುಪಯೋಗದ ಅರಿವು ಪ್ರಯತ್ನ ನಮ್ಮಲ್ಲಿರಬೇಕೆಂಬ ಈ ಮಾತು ಶ್ರೀ ಶ್ರೀನಿವಾಸ್ ಸಿರನೂರಕರ್ ಅವರ ವ್ಯಕ್ತಿತ್ವ ಹಾಗೂ ಸಾಧನೆಗೆ ಸಾಕ್ಷಿಯಾಗಿದೆ ಎಂದು ಈ ಪುಸ್ತಕದ ಮುನ್ನುಡಿ ಬರೆದ ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರು ಹೊಗಳಿದ್ದಾರೆ. ಈ ಪುಸ್ತಕ ಒಟ್ಟು ಹದಿನೇಳು ಲೇಖನಗಳನ್ನು ಒಳಗೊಂಡಿದೆ. ಅವು ಯಾವುವೆಂದರೆ ದಾಸ ಸಾಹಿತ್ಯದಲ್ಲಿ ಸಾಮರಸ್ಯದ ನೆಲೆಗಳು, ದಾಸ ಸಾಹಿತ್ಯ ಮತ್ತು ಮಾಧ್ಯಮ, ತುರುಕರು ಬಂದರೆ ಅದೆಂಥ ಭಾಗ್ಯವಣ್ಣ, ಕನ್ನಡ ಕೀರ್ತನ ಸಾಹಿತ್ಯವನ್ನು ಜಾಗತೀಕರಣಗೊಳಿಸಿದ ಕ್ರೈಸ್ತ ಪಾದ್ರಿಗಳು, ಬಾಲಭಾಷಾ ಪ್ರಪಂಚದಲ್ಲೊಂದು ಅಂಬೆಗಾಲು, ಕಕುರವೇಣಿ ವಾಸಂ, ಶ್ರೀಪಾದರಾಜ ವಿಜಯದಾಸರ ವಾಣಿ ಹುಸಿಯಾಯಿತೆ, ಕ್ಷೋಣೀಕೃತ ವಿಶ್ವಕರ್ಮಾಧೀನರು ನಾವೆಲ್ಲರೂ, ಪರಿಸರ ಪ್ರಾಜ್ಞ ಜಗನ್ನಾಥರು, ಗೋಪಾಲದಾಸರ ನಲವತ್ತು ವರ್ಷ ಆಯುರ್ದಾನ ಅದಕ್ಕೆಲ್ಲಿದೆ ಸಮಾನ ಮುಂತಾದವುಗಳು. ದಾಸ ಸಾಹಿತ್ಯ ಜನಸಾಮಾನ್ಯರ ಬದುಕಿನ ಸಾಹಿತ್ಯ. ಅವರ ಬವಣೆಗಳನ್ನು ಸಮರ್ಥವಾಗಿ ಸಾಂತ್ವನ ಹೇಳಿ ಪರಿಹಾರವನ್ನು ಕಂಡುಕೊಳ್ಳುವ ಪ್ರಯತ್ನ ಮಾಡುವ ಸಾಹಿತ್ಯ. ಇದು ಸುಮಾರು ಆರುನೂರು ವರ್ಷಗಳ ಇತಿಹಾಸವನ್ನು ಹೊಂದಿದೆ. ಸಿರ್ನೂರ್ಕರ್ ಅವರ ಲೇಖನದಲ್ಲಿ ವಾದಿರಾಜರ ಸೆಕ್ಯುಲರ್ ಪ್ರಣಾಳಿಕೆ ಹೇಗೆ ಎಲ್ಲರನ್ನೂ ಬೆರಗುಗೊಳಿಸಿತು ಎಂದು ಹೇಳುತ್ತಾ ಪರಿವರ್ತನಾಶೀಲ ಸಮಾಜದ ಅವಶ್ಯಕತೆಗಳನ್ನು ಮನಗಂಡ ಸಮಾಜದ ಕೆಳವರ್ಗದವರನ್ನು ತಮ್ಮೊಟ್ಟಿಗೆ ಕರೆದೊಯ್ದು ಅವರಿಗೆ ಸಾಮಾಜಿಕ, ಆರ್ಥಿಕ ಮತ್ತು ಆಧ್ಯಾತ್ಮಿಕ ಸ್ವಾತಂತ್ರ್ಯವನ್ನು ದೊರಕಿಸಿಕೊಡಲು ನಿರಂತರ ಶ್ರಮಿಸಿದರು. ಭಾಷಾ ಸಾಮರಸ್ಯ, ಮತ ಸಾಮರಸ್ಯ, ಹಿಂದೂ ಕ್ರಿಶ್ಚಿಯನ್ ಸಾಮರಸ್ಯ, ಕ್ರಾಂತಿಕಾರಿ ಗೋವಿಂದದಾಸರ ಬಗ್ಗೆ ಕನಕದಾಸರ ಚಾಟಿಯೇಟು, ಸವರ್ಣೀಯ ದಲಿತ ಸಾಮರಸ್ಯದ ಬಗ್ಗೆ ಹೇಳುತ್ತಾ ಇನ್ನಷ್ಟು ಆಳ ವಿಸ್ತಾರಕ್ಕೆ ಹೋದಂತೆಲ್ಲ ದಾಸ ಸಾಹಿತ್ಯದಲ್ಲಿ ಸಾಮರಸ್ಯದ ನೆಲೆಗಳು ತೆರೆದುಕೊಳ್ಳುತ್ತಾ ಹೋಗುತ್ತವೆ ಎಂದು ಪ್ರತಿಪಾದಿಸುತ್ತಾರೆ. ದಾಸ ಸಾಹಿತ್ಯ ಮತ್ತು ಮಾಧ್ಯಮ ಲೇಖನದಲ್ಲಿ ಅವರು ಕನ್ನಡ ಹರಿದಾಸ ಸಾಹಿತ್ಯಕ್ಕೂ ಮತ್ತು ಸಮೂಹ ಸಂಪರ್ಕ ಮಾಧ್ಯಮಕ್ಕೂ ಅನನ್ಯವಾದ ನಂಟಿದೆ. ಕನ್ನಡದ ಹರಿದಾಸರೆಲ್ಲರೂ ಒಂದು ರೀತಿಯಿಂದ ಪತ್ರಕರ್ತರೇ ಆಗಿದ್ದರು. ಮಾಧ್ಯಮದ ಪ್ರತಿನಿಧಿಗಳು ಮಾಡಬೇಕಾದ ಕಾರ್ಯವನ್ನು ಅವರು ಮಾಡಿದ್ದಾರೆ ಎಂದು ಹರಿದಾಸರ ಪ್ರಬುದ್ಧತೆಯನ್ನು ಮನಗಾಣಿಸಿದ್ದಾರೆ. ದಾಸ ಸಾಹಿತ್ಯ ಹೇಗೆ ಇಸ್ಲಾಂ ಪಂಥದವರನ್ನು ಆಕರ್ಷಿಸಿದೆ ಎಂದು ಹೇಳುತ್ತಾ ಅವರ ತುರುಕರು ಬಂದರೆ ಅದೆಂಥ ಭಾಗ್ಯವಣ್ಣ ಲೇಖನದಲ್ಲಿ ಸಂತ ಶಿಶುನಾಳ ಶರೀಫ, ಬಡೇ ಸಾಹೇಬರು, ಹುಸೇನ್ ಸಾಹೇಬರನ್ನು ಪ್ರಸ್ತಾಪ ಮಾಡಿರುವುದು ಎದ್ದು ಕಾಣುತ್ತದೆ. ಕ್ರೈಸ್ತ ಪಾದ್ರಿಗಳು ದಾಸ ಸಾಹಿತ್ಯಕ್ಕೆ ಮತ್ತು ಕನ್ನಡ ಸಾಹಿತ್ಯಕ್ಕೆ ಜರ್ಮನ್ ಕ್ರೈಸ್ತ ಪಾದ್ರಿಗಳು ಸಲ್ಲಿಸಿದ ಕೊಡುಗೆ ಅನನ್ಯವಾದುದು ಎಂದು ಅವರ ಕನ್ನಡ ಕೀರ್ತನ ಸಾಹಿತ್ಯವನ್ನು ಜಾಗತೀಕರಣಗೊಳಿಸಿದ ಕ್ರೈಸ್ತ ಪಾದ್ರಿಗಳ ಬಗ್ಗೆ ಲೇಖನದಲ್ಲಿ ಉಲ್ಲೇಖವಾಗಿದೆ. ಜಗನ್ನಾಥದಾಸರ ಆಲೋಚನಾ ವಿಧಾನ ಕೇವಲ ಅವರ ಸಮಕಾಲೀನ ಸಮಾಜದ ಬದುಕಿಗೆ ಮಾತ್ರ ಸೀಮಿತವಾಗಿರದೆ ಅದು ಭವಿಷ್ಯದ ಕಾಳಜಿಯನ್ನು ಹೊಂದಿತ್ತು ಎಂದು ಸಾರುತ್ತಾರೆ. ಅವರ ಲೇಖನದಲ್ಲಿ ಶ್ರೀ ಲಕ್ಷ್ಮೀಕಾಂತ್ ಪಾಟೀಲರ ಸಂಶೋಧನಾ ಹೆಜ್ಜೆಗಳು ಕಲ್ಲು ಮುಳ್ಳಿನ ದಾರಿ ಎಂದು ಹೇಳುತ್ತಾ ಒಬ್ಬ ಸಂಶೋಧಕ ಹೇಗೆ ಕಷ್ಟಪಡಬೇಕಾಗುತ್ತೆಂಬುದನ್ನು ವಿವರಿಸುತ್ತಾರೆ. ಸತ್ಯವನ್ನು ಹೇಳಬೇಕು, ಪ್ರಿಯವಾದದ್ದನ್ನು ನುಡಿಯಬೇಕು, ಅಪ್ರಿಯವಾದ ಸತ್ಯವನ್ನು ಹೇಳಬಾರದು, ಪ್ರಿಯವೆಂದು ಸುಳ್ಳನ್ನು ನುಡಿಯಬಾರದು. ಇದು ಸನಾತನ ಧರ್ಮದ ಸಾರ. ಅದೇ ಸನಾತನ ಶಾಸ್ತ್ರ ಹೇಳುತ್ತದೆ, ಸತ್ಯಮೇವ ಜಯತೆ, ಸತ್ಯವೊಂದೇ ಗೆಲ್ಲುತ್ತದೆ. ಇದೆಲ್ಲಕ್ಕೂ ಅಕ್ಷರಶಃ ಮತ್ತು ತತ್ವಶಃ ಬದ್ಧರಾಗಿದ್ದವರು ನಮ್ಮ ಲಕ್ಷ್ಮೀಕಾಂತ್ ಪಾಟೀಲರು. ಸಂಶೋಧನಾ ದಿಗಂತದಲ್ಲಿ ಜಗಮಗಿಸುವ ಧ್ರುವತಾರೆ ಲಕ್ಷ್ಮೀಕಾಂತ್ ಪಾಟೀಲ್ ಎಂದು ಪ್ರಶಂಸಿಸುತ್ತಾರೆ. ಸಿರ್ನೂರ್ಕರ್ ಅವರ ಲೇಖನಗಳಲ್ಲಿ ಮಹಿಳೆಯರು ದಾಸ ಸಾಹಿತ್ಯಕ್ಕೆ ಕೊಟ್ಟ ಕೊಡುಗೆ ಅಪಾರವಾದುದು ಎಂದು ಹೇಳುತ್ತಾ ಹರಪನಹಳ್ಳಿ ಭೀಮವ್ವ, ಸಾವಿರಾರು ಕೀರ್ತನೆಗಳ ಒಡತಿ ಸುಶೀಲಾ, ಸಾಧಕಿ ಗಲಗಲಿಯವ್ವ ಹಾಗೂ ಕನ್ನಡದಲ್ಲಿ ಮಹಾಕಾವ್ಯ ರಚಿಸಿದ ರಾಷ್ಟ್ರಕವಿ ಕುವೆಂಪುರವರ ರಾಮಾಯಣಂ ದರ್ಶನ ರಚಿಸುವುದಕ್ಕಿಂತ ಪೂರ್ವದಲ್ಲೇ ಅಂಬಾಬಾಯಿಯವರು ಶ್ರೀರಾಮ ಕಥಾಮೃತ ಸಾರ ಎಂಬ ಮಹಾಕಾವ್ಯ ಸುಂದರವಾದ ಲಯಪ್ರಾಸಗಳಿಂದ ಕೂಡಿದ್ದು ಮಂತ್ರ ಮುಗ್ಧಗೊಳಿಸುತ್ತದೆ.
ಅಂಬಾಬಾಯಿಯವರ ಬರವಣಿಗೆಯ ಸರಳತೆ ಮತ್ತು ಶ್ರೇಷ್ಠತೆಯನ್ನು ಸಾರಲು ಅವರ ಈ ಕವನದ ಸಾಲುಗಳು ನಿದರ್ಶನಗಳಾಗಿವೆ. ಮುಕ್ತಿಯೋಗನು ನೀನು ಚಿತ್ತ ಚಂಚಲ ಲಕುಮಿ ಪೊತ್ತ ದೇಹದ ನಿನಗೆ ತೆತ್ತನೆನುತ್ತಾ ಮುಕ್ತಾರ್ಥ ಮುದದಿಂದ ಭಕ್ತ ಹನುಮನ ಕರೆದು ಇತ್ತನಾ ಲಿಂಗವನು ರಾಮಚಂದ್ರ ಎಂದು ಬಿತ್ತರಿಸುತ್ತಾ ಹೇಗೆ ಬಾಲವಿಧವೆ ಅಂಬಾಬಾಯಿ ಮಹಾಕಾವ್ಯ ರಚಿಸಿದ್ದಾಳೆಂಬುದೇ ವಿಸ್ಮಯಕಾರಿ ಹಾಗೂ ಸತಿಕುಲಕ್ಕೆ ಒಂದು ಸಿದ್ಧ ಆದರ್ಶಪ್ರಾಯವಾಗಿದೆ ಎಂದು ಹೊಗಳಿದ್ದಾರೆ. ಅವರ ಕೊನೆಯ ಲೇಖನ ದಾಸ ಸಾಹಿತ್ಯ ಬೇಡವಾಯಿತೇ ಎಂಬ ಲೇಖನದಲ್ಲಿ ವಚನ ಸಾಹಿತ್ಯ ಮತ್ತು ದಾಸ ಸಾಹಿತ್ಯ ಕನ್ನಡ ಸಾಹಿತ್ಯ ಸರಸ್ವತಿಯ ಎರಡು ಕಣ್ಣುಗಳಿದ್ದಂತೆ ಎಂದು ಪ್ರಸ್ತಾಪಿಸುತ್ತಾ ಎಂಬತ್ತೆರಡನೆಯ ಅಖಿಲ ಭಾರತ ಸಾಹಿತ್ಯ ಸಮ್ಮೇಳನದಲ್ಲಿ ದಾಸ ಸಾಹಿತ್ಯ ಕುರಿತಾದ ಯಾವುದೇ ಗೋಷ್ಠಿ ಇಲ್ಲದಿರುವಂತೆ ಮಾಡಿದ್ದು ಅವರಿಗೆ ತೀವ್ರ ನಿರಾಶೆಯನ್ನು ಹಾಗೂ ನೋವನ್ನುಂಟು ಮಾಡಿದೆ ಎಂದು ತಮ್ಮ ದಾಸ ಸಾಹಿತ್ಯದ ಬಗ್ಗೆ ಇರುವ ಗೌರವವನ್ನು ಪ್ರತಿಪಾದಿಸಿದ್ದಾರೆ. ನಾಲ್ಕುನೂರಕ್ಕೂ ಮಿಕ್ಕ ಹರಿದಾಸರಲ್ಲಿ ನೂರ ಐವತ್ತಕ್ಕೂ ಮಿಕ್ಕಿದ ಹರಿದಾಸರು ರಾಯಚೂರು ಜಿಲ್ಲೆಯವರೇ ಎಂದು ಹೆಮ್ಮೆಯಿಂದ ಅವರ ಲೇಖನದಲ್ಲಿ ಎತ್ತಿ ತೋರಿಸಿದ್ದಾರೆ. ಡಾಕ್ಟರ್ ಸ್ವಾಮಿರಾವ್ ಕುಲಕರ್ಣಿಯವರು ಶ್ರೀನಿವಾಸ್ ಸಿರನೂರಕರ್ ಅವರಿಗೆ ವಂದನೆಗಳನ್ನು ಸಲ್ಲಿಸುತ್ತಾ ಇವರ ಕುತೂಹಲಕಾರಿ, ವಿಸ್ಮಯಕಾರಿ, ಆಕರ್ಷಣೀಯ ಬರಹದ ವೈಶಿಷ್ಟ್ಯ ಯುವ ಸಂಶೋಧಕರಿಗೆ ಪ್ರೇರಣೆ ನೀಡಲಿ ಎಂದು ಹಾರೈಸುತ್ತಾರೆ. ಸುಧಾರಸಧಾರೆ ಸುಧಾರಸಧಾರೆ ಎಂಬ ಕವನ ಸಂಕಲನವನ್ನು ವಿದ್ಯಾಕುಮಾರ್ ಎಂ ಬಡಿಗೇರವರು ಬರೆದಿದ್ದಾರೆ. ಈ ಪುಸ್ತಕದ ಪ್ರಕಾಶಕರು ಪಾರ್ವತಿ ಪ್ರಕಾಶನ, ತೊದಲಬಾಗಿ, ತಾಲೂಕಾ ಜಮಖಂಡಿ, ಜಿಲ್ಲಾ ಬಾಗಲಕೋಟ. ಒಟ್ಟು ಅರವತ್ತೊಂದು ಪುಟಗಳಿದ್ದು ಐವತ್ತು ರೂಪಾಯಿ ಬೆಲೆಯನ್ನು ಹೊಂದಿದೆ. ಸುಧಾರಸಧಾರೆ ವಿದ್ಯಾಕುಮಾರ್ ಎಂ ಬಡಿಗೇರವರ ಪ್ರಥಮ ಕವನ ಸಂಕಲನ. ಇದನ್ನು ತಮ್ಮ ತಾಯಿ ದಿವಂಗತ ಶ್ರೀಮತಿ ಪಾರ್ವತಿಬಾಯಿ ಮಲ್ಲಿಕಾರ್ಜುನ್ ಬಡಿಗೇರ್ ಅವರಿಗೆ ಅರ್ಪಿಸಿದ್ದಾರೆ. ಇವರ ಪ್ರೇರಣೆ ಅವರ ತಂದೆಯವರಾದ ಶ್ರೀ ಮಲ್ಲಿಕಾರ್ಜುನ್ ರಾಮಚಂದ್ರಪ್ಪ ಬಡಿಗೇರ್. ಶ್ರೀ ವಿದ್ಯಾಕುಮಾರ್ ಬಡಿಗೇರ್ ಅವರು ವೃತ್ತಿಯಲ್ಲಿ ಶಿಕ್ಷಕರು, ಪ್ರವೃತ್ತಿಯಲ್ಲಿ ಕವಿಗಳು. ಯಾದಗಿರಿ ಜಿಲ್ಲೆಯ ಸುರಪುರ ತಾಲೂಕಿನ ಬೆನಕನಹಳ್ಳಿ ಪ್ರಾಥಮಿಕ ಶಾಲೆಯಲ್ಲಿ ಶಿಕ್ಷಕರಾಗಿ ಸೇವೆ ಸಲ್ಲಿಸುತ್ತಿರುವ ಇವರು ಅರಳುತ್ತಿರುವ ಯುವ ಪ್ರತಿಭೆ. ವಿಜ್ಞಾನ ಶಿಕ್ಷಕರಾದ ಇವರದು ಸದಾ ಪ್ರಯೋಗಶೀಲ ಮನಸ್ಸು. ಇವರೇ ನಿರ್ಮಿಸಿದ ಗೋಬರ್ ಗ್ಯಾಸ್ ಮಾದರಿ ರಾಜಮಟ್ಟಕ್ಕೆ ಆಯ್ಕೆಯಾಗಿದೆ. ಇವರ ಹಲವಾರು ಕವನಗಳು ದಿನಪತ್ರಿಕೆಗಳಲ್ಲಿ ಪ್ರಕಟಗೊಂಡಿವೆ ಹಾಗೂ ತಾಲೂಕಾ ಮಟ್ಟದ, ಜಿಲ್ಲಾ ಮಟ್ಟದ ಸಾಹಿತ್ಯ ಸಮ್ಮೇಳನದಲ್ಲಿ ಕವನ ವಾಚನ ಮಾಡಿದ್ದಾರೆ. ಸುಧಾರಸಧಾರೆ ಕವನ ಸಂಕಲನವು ಒಟ್ಟು ಐವತ್ತೊಂದು ಕವನಗಳನ್ನು ಒಳಗೊಂಡಿದೆ. ಅವುಗಳಾವುವೆಂದರೆ ಶಾರದಾ ಸ್ತೋತ್ರ, ಆರು ನಾನು, ವಂದನೆ, ಸತ್ಯಕಾಯಕ, ಕನಕದಾಸ, ರೈತ, ನೀನ್ಯಾರು, ನಿಜರೂಪ, ಅನ್ವೇಷಣೆ, ಪ್ರವಾಹ, ಸೈನಿಕ, ವರದಕ್ಷಿಣೆ ಪಿಡುಗು, ಬಂಗಾರ, ಸಮಯನಿಷ್ಠೆ, ವಿಜ್ಞಾನಿಗಳು, ಗುಟುಕ, ಕಸಬಾರಿಗೆ, ಡಾಕ್ಟರ್ ಬಿ ಆರ್ ಅಂಬೇಡ್ಕರ್, ಸಂಸಾರ ದೋಣಿ, ನಟಸಾರ್ವಭೌಮ ಮುಂತಾದವುಗಳು. ಕವಿ ವಿದ್ಯಾಕುಮಾರ್ ಬಡಿಗೇರರು ಹೇಗೆ ನಾವು ಬದುಕಬೇಕೆಂಬುದನ್ನು ತುಂಬಾ ಅರ್ಥಪೂರ್ಣವಾಗಿ ತಮ್ಮ ಈ ಕೃತಿಯಲ್ಲಿ ಬಿತ್ತರಿಸಿದ್ದಾರೆ. ಇವರ ಕವನಗಳಲ್ಲಿ ಪ್ರಾಸಬದ್ಧ ಸಾಲುಗಳು, ಹರಳುಗಟ್ಟಿದ ಜೀವಾನುಭವಗಳನ್ನು ಶಬ್ದಗಳಲ್ಲಿ ಮೂಡಿಸುವ ಪ್ರಯತ್ನ, ಪ್ರಸ್ತುತ ಘಟನೆಗಳ ವಾಸ್ತವಿಕ ಚಿತ್ರಣ, ಸಾಮಾಜಿಕ ನೆಲೆಗಟ್ಟಿನಲ್ಲಿ ಚಿಂತಿಸಿರುವ ಚಿಂತನೆಗಳು ಇಲ್ಲಿ ಕವನಗಳಾಗಿ ಹೊರಬಂದಿವೆ. ರಾಗಬದ್ಧವಾಗಿ ಹಾಡಬಹುದಾದ ಈ ಕವನಗಳು ವಿದ್ಯಾರ್ಥಿಗಳಿಗೆ, ಶಿಕ್ಷಕರಿಗೆ, ಸಮಾಜಕ್ಕೆ ಒಂದು ಉಪಯುಕ್ತವಾದ ಕೃತಿಯಾಗಿದೆ. ಸುಧಾರಸಧಾರೆ ವಿದ್ಯಾಕುಮಾರ್ ಬಡಿಗೇರರ ಚೊಚ್ಚಲ ಕೃತಿ. ಇದರಲ್ಲಿ ಪ್ರೀತಿ, ಪ್ರೇಮ, ರಾಷ್ಟ್ರಪ್ರೇಮ, ಭ್ರಷ್ಟಾಚಾರ, ಅತ್ಯಾಚಾರ, ಅನಾಚಾರ, ಅಪಚಾರ, ಹಿಂಸಾಚಾರ ಮುಂತಾದ ಪ್ರಸ್ತುತ ವಿಷಯಗಳ ಕುರಿತು ರಚಿಸಿರುವ ಕವನಗಳು ಮಾರ್ಮಿಕವಾಗಿದ್ದು ಕುತೂಹಲ ಹುಟ್ಟಿಸುತ್ತವೆ ಎಂದು ಈ ಕೃತಿಯ ಬೆನ್ನುಡಿ ಬರೆದ ಶ್ರೀ ವೀರೇಶ್ ಹಿರೇಮಠ್ ಹಳ್ಳೂರವರು ಹೊಗಳಿದ್ದಾರೆ. ಇವರ ಕವನಗಳಲ್ಲೊಂದಾದ ಆರು ನಾನು ಎಂಬ ಕವಿತೆಯಲ್ಲಿ ಮನುಜ ಜನ್ಮವ ತಳೆದು ಬಂದಿಹೇ ಯಾರು ನಾನೆಂದು ಅರಿಯಲು ಯುಗಯುಗಾಂತರದಿ ನಿಂದ ಶಕ್ತಿಯೇ ತೋರಬಾರದೆ ಕುರುಹನು ಎಂದು ಮನುಜ ಜನ್ಮದ ರಹಸ್ಯವನ್ನು ಬಿಚ್ಚಿಟ್ಟಿದ್ದಾರೆ. ಇವರ ವಂದನೆ ಎಂಬ ಆಕರ್ಷಕ ಕವನದಲ್ಲಿ ಹೆತ್ತವರನ್ನು, ಹೊತ್ತವರನ್ನು, ಶಿಕ್ಷಕರನ್ನು, ರೈತರನ್ನು, ವೈದ್ಯರನ್ನು, ರಾಷ್ಟ್ರ ಕಾಯುವ ವೀರ ಯೋಧರನ್ನು ಅನುಪಮವಾಗಿ ಚಿತ್ರಿಸಿ ಗೌರವಪೂರ್ವಕವಾಗಿ ವಂದಿಸಿದ್ದಾರೆ. ಇವರ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕನ ಪ್ರೇರಣೆ ಎಂಬ ಕವನದ ಸಾಲುಗಳು ಹೀಗಿವೆ. ದೇಶದ್ರೋಹಿಗಳಿಗೆ ಸಿಂಹ ಸ್ವಪ್ನವಾಗು, ಸ್ವಾರ್ಥಿಗಳನ್ನು ನಿಸ್ವಾರ್ಥಿಗಳಾಗಿ ಮಾಡು, ಮೈಚಳಿ ಬಿಟ್ಟು ಮಹಿಳೆ ಅಲಿಯುವಂತೆ ಮಾಡು, ಕಾಯಕವೇ ಕೈಲಾಸವೆಂಬುದು ನೋಡು ಎಂದು ಹೇಳುತ್ತಾ ರಾಷ್ಟ್ರ ನಿರ್ಮಾಣದಲ್ಲಿ ಶಿಕ್ಷಕನ ಪ್ರೇರಣೆ ಅತ್ಯಂತ ಪ್ರಮುಖವಾಗಿರುವುದೆಂದು ಸಾರಿದ್ದಾರೆ. ಇವರ ಜ್ಞಾನಪೀಠ ಕವನದಲ್ಲಿ ಕನ್ನಡದ ಅತ್ಯುನ್ನತ ಶ್ರೇಣಿಯ ಅಷ್ಟಕವಿ ದಿಗ್ಗಜರನ್ನು ದಾರ್ಶನಿಕರು, ಗಾರುಡಿಗರು, ವಿಶ್ವಮಾನ್ಯರು, ಮಹಾಕವಿಗಳು, ಧೀಮಂತರು, ಮಹತ್ವಾಕಾಂಕ್ಷಿಗಳು, ಜ್ಞಾನನಿಧಿಗಳು ಮತ್ತು ಖ್ಯಾತರು, ದಿವ್ಯ ಚೈತನ್ಯಶೀಲರು ಎಂದು ಹಾಡಿ ಹೊಗಳಿದ್ದಾರೆ. ಇವರ ಇನ್ನೊಂದು ಕವನ ನಮ್ಮೆಲ್ಲರಿಗೂ ಹತ್ತಿರವಾದ ಹೈದರಾಬಾದ್ ಕರ್ನಾಟಕ ವಿಮೋಚನಾ ದಿನ ಎಂಬ ಶೀರ್ಷಿಕೆಯೊಂದಿಗೆ ಮೂಡಿಬಂದಿರುವುದು ತುಂಬಾ ಗಮನಾರ್ಹವಾಗಿದೆ. ಅದರ ಸಾಲುಗಳು ಹೀಗಿವೆ. ಹೈದರಾಬಾದ್ ನಿಜಾಮನ ದಾಸ್ಯದ ಕುತಂತ್ರದಿ ಬಿಡುಗಡೆ ಪಡೆದವು ಸಡಗರ ಸಂಭ್ರಮದಿ ಎಂದು ಅತ್ಯಂತ ಚೇತೋಹಾರಿಕಾರಿಯಾಗಿ ವಿಜೃಂಭಿಸುತ್ತಾರೆ. ಹೀಗೆ ಅವರ ಕವನಗಳಾದ ಗುರುವೀರೇಶ, ಕನ್ನಡ ನುಡಿ, ಕರುನಾಡು, ವರುಣ, ಆಸೆ, ಚಂದಿರ, ಗಣರಾಜ್ಯ, ಸುಳ್ಳು, ಕುಡಿತ, ಬಡವರು, ಶ್ರೀಕೃಷ್ಣ ಲೀಲೆ, ಸ್ನೇಹ, ಜಗತ್ತು ಇತ್ಯಾದಿ ಕವನಗಳು ಮನುಕುಲದ ಜೀವನ ಕ್ರಮದಲ್ಲಿ ದಾರಿದೀಪವಾಗಿ ಪ್ರಕಾಶಿಸುತ್ತಿವೆ. ಹೀಗೆ ಹತ್ತು ಹಲವಾರು ವಿಭಿನ್ನ ವಿಷಯಗಳನ್ನು ಹೊತ್ತ ವಿದ್ಯಾಕುಮಾರ್ ಬಡಿಗೇರವರ ಸುಧಾರಸಧಾರೆ ಕವನ ಸಂಕಲನ ಓದುಗರನ್ನು ರೋಮಾಂಚನಗೊಳಿಸುತ್ತದೆ.
ಇದುವರೆಗೆ ಹೊಸ ಓದು ಪುಸ್ತಕ ಪರಿಚಯದ ಸಾಪ್ತಾಹಿಕ ಕಾರ್ಯಕ್ರಮ ಕೇಳಿದಿರಿ. ಶ್ರೀನಿವಾಸ್ ಸಿರನೂರಕರ್ ಅವರ ದಾಸ ಸಾಹಿತ್ಯದ ಆಧುನಿಕ ಆಯಾಮಗಳು ಮತ್ತು ವಿದ್ಯಾಕುಮಾರ್ ಎಂ ಬಡಿಗೇರವರ ಕವನ ಸಂಕಲನ ಸುಧಾರಸಧಾರೆ ಈ ಪುಸ್ತಕಗಳನ್ನು ಪರಿಚಯಿಸಿದವರು ಡಾ ಮಮತಾ ಬಿ ನಾಟೀಕರ್. ಸಂಕಲನ ನಿರ್ಮಲಾ ನಾಯಕ್.
ನಿರ್ಮಾಣ ಶಾರದಾ ಜಂಬಲ್ದಿನ್ನಿ. ಹೊಸ ಓದು ಪುಸ್ತಕ ಪರಿಚಯ ಕಾರ್ಯಕ್ರಮ ಪ್ರಸಾರವಾಯಿತು. ಇದು Akashvani Kalaburagi ಕೇಂದ್ರದ ಕೊಡುಗೆ.